ಗಂಗಾತರಂಗ ರಮಣೀಯ ಜಟಾಕಲಾಪಂ ಗೌರೀ ನಿರಂತರ ವಿಭೂಷಿತ ವಾಮಭಾಗಂ ನಾರಾಯಣ ಪ್ರಿಯಮನಂಗ ಮದಾಪಹಾರಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ. ಗಂಗೆ ಬಗ್ಗೆ ಮಾತನಾಡುವಾಗ ವಿಶ್ವನಾಥನ ಸ್ಮರಣೆ ಮಾಡದಿದ್ದರೆ ಅದು ಪೂರ್ಣ ಅಂತ ನನ್ನ ಅನಿಸಿಕೆ. ಯಾಕಂದರೆ ಗಂಗಾ ತಡಿಯಲ್ಲಿ ಇರುವ ವಿಶ್ವನಾಥ ಜಗತ್ಪ್ರಸಿದ್ಧ ಕಾಶಿಯ ವಿಶ್ವನಾಥ. ಹಾಗಿದ್ರೆ ಗಂಗೆಗೂ ಇಷ್ಟೆಲ್ಲ ಮಹತ್ವ ಬರುವುದಕ್ಕೆ ಏನು ಕಾರಣ? ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗಂಗಾ, ಗೀತಾ, ಗಾಯತ್ರಿ ಇದು ಮೂರು ಅತ್ಯಂತ ಶ್ರೇಷ್ಠವಾದಂತಹ ವಿಷಯಗಳು. ಗೀತೆ ನಮ್ಮ ಒಳಗೆ ಇರುವ ಅಜ್ಞಾನವನ್ನು ಹೋಗಲಾಡಿಸ್ತದೆ. ಗಂಗೆ ನಮ್ಮ ಬಹಿಷ್ಕೃತವಾದ ಎಲ್ಲ ಪಾಪವನ್ನು ಹೋಗಲಾಡಿಸ್ತದೆ. ಗಾಯತ್ರಿ ನಮ್ಮ ಒಳಗಿನ ಅಂಧಕಾರವನ್ನು ನಿವೃತ್ತಿ ಮಾಡಿ ಸುಜ್ಞಾನಕ್ಕೆ ಕಾರಣವಾಗ್ತದೆ. ಹೀಗೊಂದು ಸಾಮಾನ್ಯ ಹೇಳಿಕೆ ಕೊಡುವ ಆ ಮೂರರಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಗಂಗಾ. ಯಾಕಂದರೆ ನಾಳ್ದು ಗಂಗಾಷ್ಟಮಿ ಬಂದಿದೆ. ಅಷ್ಟಮಿಯ ದಿನವೇ ಗಂಗಾದೇವಿ ಭೂಸ್ಪರ್ಶ ಮಾಡ್ತಾಳೆ. ಇದು ಪೌರಾಣಿಕ ಹಿನ್ನೆಲೆ. ಗಂಗಾ ನದಿಗೆ ಅಥವಾ ಗಂಗೆಗೆ ತ್ರಿಪಥ ಗ ಎನ್ನುವ ಹೆಸರು ಇದೆ. ಮೂರು ಲೋಕಕ್ಕೆ ಸಂಬಂಧವನ್ನು ಕಲ್ಪಿಸುವ ಒಂದು ನದಿ, ದೇವನದಿ. ಹೇಗೆ ಅದು ಮೂರು ಲೋಕ? ವಿಷ್ಣುವಿನ ಪಾದಬಂಧ ಹುಟ್ಟುತ್ತದೆ, ವಿಷ್ಣು ಪಾದೋದ್ಭವೆ ಅಂತ ಹೆಸರು. ಆಮೇಲೆ ಬ್ರಹ್ಮನ ಕಮಂಡಲವನ್ನು ಸೇರ್ತದೆ. ಆಮೇಲೆ ಭಗೀರಥನ ತಪಸ್ಸುಗೊಲಿದು ಅದು ಭೂಮಿಗೆ ಬರಲಿಕ್ಕೆ ಸಮ್ಮತಿಸ್ತದೆ ಗಂಗಾ. ಆದರೆ ಹಾಗೆ ಭೂಮಿಗೆ ಬರುವಾಗ ತನ್ನನ್ನು ಯಾರು ಧರಿಸ್ತಾರೆ ಅಂತ ಅವಳು ವಿಚಾರ ಮಾಡಿದಾಗ ಆಗ ಭಗೀರಥ ತಾನು ಈಶ್ವರನ ಮೊರೆ ಹೋಗ್ತೇನೆ, ಅವ ತಲೆ ಕೊಟ್ಟರೆ ಅವನ ತಲೆಯಲ್ಲಿ ತನ್ನ ಆಶ್ರಯ, ತಾನು ಆಶ್ರಯವನ್ನು ಪಡೆದುಕೊಳ್ಳಬಹುದು ಎನ್ನುವ ದೃಷ್ಟಿಯಿಂದ ಭಗೀರಥನಿಗೆ ಹೇಳ್ತಾಳೆ. ಭಗೀರಥ ಭಗೀರಥ ಪ್ರಯತ್ನವನ್ನೇ ಮಾಡಿ ಗಂಗೆಯನ್ನು ಭೂಮಿಗಿಳಿಸ್ತಾನೆ. ಯಾಕೆ ಕೇಳಿದರೆ ಭಗೀರಥನಿಗೆ ಒಂದು ಸಂಕಟ ಇತ್ತು. ಅವನ ಪಿತೃಗಳು ಸಗರಾದಿ 60,000 ಪಿತೃಗಳು ನರಕದಲ್ಲಿ ಒದ್ದಾಡ್ತಾ ಇದ್ದರು. ಅವರನ್ನು ಉದ್ಧಾರ ಮಾಡುವುದಕ್ಕೇನು ಮಾಡಬೇಕು ಅಂತ ಕೇಳಿದಾಗ ಋಷಿಗಳ ಬಾಯಲ್ಲಿ ಬಂತು, ಗಂಗೆಯನ್ನು ಅವರ ಚಿತಾಭಸ್ಮದ ಮೇಲೆ ಹರಿಸಿದಾಗ ಅವರೆಲ್ಲ ಸದ್ಗತಿಯನ್ನು ಹೊಂದ್ತಾರೆ. ಆಗ ಘೋರ ತಪಸ್ಸು ಮಾಡಿದ. ತಪಸ್ಸು ಎಷ್ಟು ಭಗೀರಥ ಪ್ರಯತ್ನ ಅಂತ ಲೋಕದಲ್ಲಿ ಪ್ರಸಿದ್ಧವಾಗಿದೆ. ಎಷ್ಟೋ ಕಾಲ ತಪಸ್ಸು ಮಾಡಿದಾಗ ಗಂಗೆ ಪ್ರಸೀದಳಾಗ್ತಾಳೆ. ಆದರೆ ಹೇಳ್ತಾಳವಳು, ತಾನು ಭೂಮಿಗೆ ಬರ್ತೇನೆ, ಆದರೆ ತನ್ನನ್ನು ಭೂಮಿಯಲ್ಲಿ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವುಳ್ಳವರು ಯಾರು?
ಆಗ ಈಶ್ವರನ ಕುರಿತು ತಪಸ್ಸು ಮಾಡ್ತಾನೆ. ಯಾಕಂದರೆ ಅಘಟಿತ ಪಠನಾಪಟು, ಈಶ್ವರ ಮನಸ್ಸು ಮಾಡಿದರೆ ಎಲ್ಲವೂ ಸುಲಭ ಸಾಧ್ಯ. ಆದ್ದರಿಂದ ಈಶ್ವರನನ್ನು ಕುರಿತು ತಪಸ್ಸು ಮಾಡಿ ಅವನತ್ರ ಬೇಡ್ಕೊಳ್ತಾನೆ, ಗಂಗೆ ಭೂಮಿಗೆ ಬರುವುದಕ್ಕೆ ನೀನು ಅನುವು ಆಗಬೇಕು. ಈಶ್ವರ ತಥಾಸ್ತು ಅಂದ. ಹಿಮಾಲಯದ ಎತ್ತರದ ಪ್ರದೇಶದಲ್ಲಿ ಜಟಾಜೂಟ, ಕಪರ್ದ ಎನ್ನುವ ಜಟಾಜೂಟವನ್ನು ಹರಡಿಕೊಂಡು ನಿಂತುಬಿಟ್ಟ. ಕಪರ್ದೋಷ ಜಟಾಜೂಟ, ಈಶ್ವರನ ಜಟಿಗೆ ಕಪರ್ದ ಅಂತ ಹೆಸರು, ಕಪರ್ದಿ ಅಂತ ಅವನಿಗೆ ಸಂಜ್ಞೆ ಇದೆ. ಆ ಬಿಚ್ಚಿದ ಜಡೆಯ ಮಧ್ಯದಲ್ಲಿ ಅವ ಗಂಗೆಯನ್ನು ಆಹ್ವಾನ ಮಾಡ್ತಾನೆ, ಬಾರಮ್ಮ ನೀನು ನನ್ನ ತಲೆಯಲ್ಲಿ ಇರು. ಹಾಗೆ ಇಡೀ ಗಂಗಾ ದೇವನದಿ ಅದು ಈಶ್ವರನ ತಲೆಯಲ್ಲಿ ಸನ್ನಿಹಿತವಾಯಿತು. ಅಲ್ಲೇ ಕುಂತ್ಬಿಟ್ಲು ಅವಳು. ಅವ ಗಂಗಾಧರ ಅಂತ ಹೆಸರು ಅದಕ್ಕಾಗಿ ಈಶ್ವರನಿಗೆ, ಗಂಗೆಯನ್ನೇ ಧರಿಸಿದ್ದಾನೆ. ಆಗ ಪುನಃ ತಪಸ್ಸು ಮಾಡ್ತಾನೆ ಯಾರು? ಭಗೀರಥ. ಯಾಕಂದರೆ ತನ್ನ ಪಿತೃಗಳಿಗೆ ಗಂಗೆ ಹರಿಸಬೇಕಾಗಿದೆ. ಹಾಗಾಗಿ ಅವನತ್ರ ತಪಸ್ಸು ಮಾಡಿ ಅವನತ್ರ ಕೇಳ್ಕೊಳ್ತಾನೆ, ಒಂದು ಸೆಲೆ ಗಂಗೆಯನ್ನು ನೀನು ನನಗೆ ಬಿಟ್ಟುಕೊಡಪ್ಪ, ಅಷ್ಟು ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಭೂಮಿ ಗಂಗಾ ನದಿಯ ಓಘವನ್ನು. ಆಗ ಈಶ್ವರವು ತನ್ನ ಒಂದು ಕೂದಲನ್ನು ಹೀಗೆ ಬಿಟ್ಟಾಗೆ ಗಂಗಾ ನದಿಯ ಒಂದು ಸ್ರೋತವನ್ನು ಬಿಡ್ತಾನೆ. ಆಗ ಭಗೀರಥ ಅದನ್ನು ಪಾತಾಳದಲ್ಲಿ ಅವರು ನರಕಾಸುರನ ಅದು ಸಗರನ ಚಕ್ರವರ್ತಿಗಳ ಭಸ್ಮ ಇರ್ತಾರೆ, ಅಲ್ಲಿಗೆ ಒಯ್ಯಲಿಕ್ಕೆ ತಗೊಂಡು ಹೋಗ್ತಾನೆ ಗಂಗೆಯನ್ನು. ಹೋಗುವಾಗ ಏನಾಗ್ತದೆ ಕೇಳಿದರೆ, ಜನ್ನು ಮಹರ್ಷಿ ತಪಸ್ವಿ ಕೂತಿದ್ದಾನೆ ದಾರಿಯಲ್ಲಿ, ಅವನ ಕಿವಿಯೊಳಗೆ ಹೋಗ್ಬಿಡ್ತಾಳೆ. ಜಾಹ್ನವಿ ಅಂತ ಹೆಸರು ಬಂತು ಗಂಗೆಗೆ, ಜಾಹ್ನವಿ. ಜನ್ನು ಮಹರ್ಷಿಯ ಕಿವಿಯ ಪ್ರವೇಶ ಮಾಡಿ ಒಳಗಿರ್ತಾಳೆ. ಪುನಃ ಅವರನ್ನು ಪ್ರಸನ್ನೀಕರಿಸಿ ಅವ ಗಂಗೆಯನ್ನು ತನ್ನ ಕಿವಿಯಲ್ಲಿ ಜನ್ನು ಮಹರ್ಷಿ ಬಿಡ್ತಾನೆ. ಆ ಗಂಗೆಯನ್ನು ಸಗರ ಚಕ್ರವರ್ತಿಯ ಚಿತಾಭಸ್ಮದ ಮೇಲೆ ಹರಿಸ್ತಾನೆ ಭಗೀರಥ. ಆಗ ಅವರೆಲ್ಲ ಸ್ವರ್ಗಪ್ರಾಪ್ತಿ ಸದ್ಗತಿಯನ್ನು ಹೊಂದಿದ್ದಾರೆ. ಹೀಗಾಗಿ ಭಗೀರಥ ಪ್ರಯತ್ನಕ್ಕೆ ಹೆಸರೇ ಭಗೀರಥ ಅಂತ ಹೆಸರು. ಅವ ಭಗೀರಥ ಅತ್ಯಂತ ಪ್ರಯತ್ನ ಮಾಡಿ ದೇವಲೋಕದ ಗಂಗೆಯನ್ನು ಭೂಲೋಕಕ್ಕೂ ಪಾತಾಳ ಲೋಕಕ್ಕೂ ಅವ ತರಿಸುವುದಕ್ಕೆ ಅಥವಾ ತನ್ನ ಪಿತೃಗಳ ಉದ್ಧಾರಕ್ಕಾಗಿ ಅಲ್ಲಿ ಹರಿಸುವುದಕ್ಕೆ ಕಾರಣನಾದ ಭಗೀರಥ. ಅದು ಯಾವತ್ತು ಅವ ಈಶ್ವರನ ತಲೆಯಿಂದ ಗಂಗೆ ಭೂಮಿಗೆ ಸ್ಪರ್ಶವಾದ ದಿನವೇ ಗಂಗಾಷ್ಟಮಿ ಅಂತ ಒಂದು ಪೌರಾಣಿಕ ಹಿನ್ನೆಲೆ. ಅದಕ್ಕಾಗಿ ನಾವು ಗಂಗಾಷ್ಟಮಿಯನ್ನು ಆಚರಿಸ್ತೇವೆ, ಭೂಮಿಗೆ ಗಂಗೆ ಬಂದ ದಿನ. ನಾವು ನಮ್ಮ ಶಿಷ್ಟಾಚಾರದಲ್ಲಿ ಹಾಗೇ ಇದೆ. ಅವತ್ತು ನಮ್ಮ ಮನೆಯ ಬಾವಿಯನ್ನೇ ನೀರನ್ನು ಮಡಿಯಲ್ಲಿ ತಂದು ಅದಕ್ಕೆ ಗಂಗೆಯನ್ನು ಆವಾಹನ ಮಾಡಿ ಪೂಜೆ ಮಾಡಿ ಗಂಗೆಯನ್ನು ನಾವು ಆರಾಧನೆ ಮಾಡ್ತೇವೆ. ಯಾಕಂದರೆ ಗಂಗಾ ಶಬ್ದವೇ ನಮ್ಮ ಎಲ್ಲ ಪಾಪವನ್ನು ಹೋಗಲಾಡಿಸುವ ನದಿ ಗಂಗಾ. ತ್ರಿಪಥಗ, ಅವರಿಗೆ ತ್ರಿಪಥಗ ಅಂತ ಹೆಸರು, ಜಾಹ್ನವಿ ಅಂತ ಹೆಸರು, ದೇವನದಿ ಅಂತ ಹೆಸರು, ಅನೇಕ ಹೆಸರು ಬರ್ತದೆ ಗಂಗಾ. ಇಂತಹ ಪವಿತ್ರವಾದ ಗಂಗೆಯ ಆರಾಧನೆ ಗಂಗಾಷ್ಟಮಿಯ ದಿನ ನಡೀಲೇಬೇಕು. ಅದು ನಮ್ಮಲ್ಲಿ ಸಂಪ್ರದಾಯ ಈಗಲೂ ರೂಢಿ ಇದೆ. ಹೀಗಾಗಿ ಗಂಗಾ ನದಿಯ ಅಭಿಷೇಕ, ಗಂಗೆಯನ್ನು ತಂದು ಗಂಗೆಯ ನೀರನ್ನು, ಗಂಗೆಯ ತೀರ್ಥವನ್ನು ಈಶ್ವರನ ತಲೆ ಮೇಲೆ ಹಾಕಬೇಕು. ಅದು ಆರಾಧನೆಯ ಮುಖ್ಯ ಉದ್ದೇಶ. ನಮ್ಮಲ್ಲಿ ಸ್ತ್ರೀಯರು ಹಾಡಿನ ಪುರಸ್ಸರವಾಗಿ ಬಾವಿಯಿಂದ ಅದನ್ನು ತರ್ತಾರೆ. ಗಂಡಸರು, ಗೃಹಸ್ಥರು ಅದನ್ನು ರುದ್ರಮಂತ್ರಗಳಿಂದ ಈಶ್ವರನ ತಲೆ ಮೇಲೆ ಅಭಿಷೇಕ ಮಾಡ್ತಾರೆ. ಸಾಕ್ಷಾತ್ ಗಂಗಾಧರ ಅವ ಜಲಧಾರಾ ಪ್ರಿಯ ಶಿವ ಅಂತ ಹೆಸರು. ಶಿವನಿಗೆ ಜಲಧಾರೆ ಅಂತ ಪ್ರೀತಿ. ಯಾಕೆ ಪ್ರೀತಿ ಕೇಳಿದರೆ ಗಂಗೆಯನ್ನೇ ತಲೆ ಮೇಲೆ ಹೊತ್ಕೊಂಡ್ಬಿಟ್ಟಿದ್ದಾನವ. ಅವನಿಗೆ ವಿಡಂಬನೆಯಾಗಿ ಹೇಳ್ತಾರೆ, ಈಶ್ವರನಿಗೆ ಎರಡು ಹೆಂಡತಿ, ಒಂದು ಪಾರ್ವತಿ, ಅವ ತೊಡೆ ಮೇಲೆ ಕುಂತ್ಕೊಂಡಿದ್ದಾನೆ ಒಬ್ಬಳನ್ನು, ಇನ್ನೊಬ್ಬಳು ಗಂಗಾ, ತಲೆ ಮೇಲೆ ಹೆಂಡತಿಯನ್ನು ಇಟ್ಕೊಂಡಿದ್ದಾನೆ. ಅದರ ರೂಪಕ ಬೇರೆ, ಆದರೆ ಅವ ಗಂಗಾಧರ ಎನ್ನುವುದು ಅನ್ವರ್ಥ. ಹೀಗಾಗಿ ಗಂಗಾಧರನಿಗೆ ಗಂಗೆಯನ್ನು ನಾವು ಅವತ್ತು ಅಭಿಷೇಕ ಮಾಡಬೇಕು ಗಂಗಾಷ್ಟಮಿ ದಿನ. ಅದು ಗಂಗಾಷ್ಟಮಿಯ ಆರಾಧನೆಯಲ್ಲಿ ಅತ್ಯಂತ ಮುಖ್ಯವಾದ ಘಟ್ಟ. ಹೀಗಾಗಿ ಈ ಆಚರಣೆ ಅನೂಚನವಾಗಿ ನಮ್ಮಲ್ಲಿ ನಡೆದು ಬಂದಿದೆ. ನಾಡಿಗೆ ಗಂಗಾಷ್ಟಮಿ ದಿನ ನಾವೆಲ್ಲ ಗಂಗೆಯನ್ನು ಅಲ್ಲಿ ಕಾಶಿ ಹೋಗಿ ತರಲಿಕ್ಕಾಗದಿದ್ರು ಕಾಶಿಯಿಂದ ಬಂದ ಗಂಗೆ ಅನೇಕ ಇರ್ತದೆ ಎಲ್ಲರ ಮನೆಯಲ್ಲಿ. ಅದನ್ನು ನಮ್ಮ ಮನೆಯ ನೀರಿಗೆ ಹಾಕಿ ಅದನ್ನು ರುದ್ರಾಭಿಷೇಕ ಮಾಡಬೇಕು. ಅದು ಅತ್ಯಂತ ಮಹತ್ವ. ರುದ್ರ ಅಂದರೆ ಈಶ್ವರನಿಗೆ ಅತ್ಯಂತ ಪವಿತ್ರವಾದ ಮಂತ್ರ, ಈಶ್ವರನ ಶಕ್ತಿಯನ್ನು ಜಾಗೃತಗೊಳಿಸುವ ಮಂತ್ರ ರುದ್ರ. ಇನ್ನೊಂದು ದೃಷ್ಟಿಯಿಂದ ರುದ್ರ ಅಂದರೆ ರೋದಯತಿ, ಜಗತ್ತನ್ನೇ ಅವ ಪ್ರಳಯ ಕಾಲದಲ್ಲಿ ಅಳಿಸ್ತಾನೆ, ಆದ್ದರಿಂದ ರುದ್ರ. ಅಥವಾ ಋತಂದ್ರಾವಯತಿ, ಸಾಂಸಾರಿಕವಾದ ದುಃಖವನ್ನು ಹೋಗಲಾಡಿಸುವ ಒಬ್ಬ ದೇವ ಇದ್ದರೆ ಅವನೇ ರುದ್ರ. ಹೀಗಾಗಿ ಅಂತಹ ರುದ್ರನನ್ನು ಗಂಗಾಭಿಷೇಕದಿಂದ ನಾವು ತೃಪ್ತಿಗೊಳಿಸಿ ಈಶ್ವರ ಮತ್ತು ಗಂಗೆಯರ ಪೂರ್ಣಾನುಗ್ರಹಕ್ಕೆ ನಾವೆಲ್ಲ ಪಾತ್ರರಾಗುವ ಅಂತ ಹೇಳ್ತಾ ಎರಡು ಮಾತನ್ನು ಗಂಗೆಯ ಒಂದು ಮಡಿಲಿಗೆ ನಾನು ಸಮರ್ಪಣೆ ಮಾಡ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ.